ಎರಡನೇ ದಿನಕ್ಕೆ ಕಾಲಿಟ್ಟ ಪೌರ ನೌಕರರ ಅನಿರ್ದಿಷ್ಟಾವಧಿ ಪ್ರತಿಭಟನೆ. ಪುರಸಭೆ ಕಚೇರಿ ಆವರಣದಲ್ಲಿ ರಾಜ್ಯದಲ್ಲಿರುವಂತಹ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರ ಬೇಡಿಕೆಗಳನ್ನು ಈಡೇರಿಸದೆ ಹಿನ್ನೆಲೆಯಲ್ಲಿ ಪೌರ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪೌರ ನೌಕರರು ಎರಡನೇ ದಿನಕ್ಕೆ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡರು. ತಾಲೂಕು ನೌಕರರ ಸಂಘದ ಉಪಾಧ್ಯಕ್ಷ ಎಚ್ ಎನ್ ಬಳ್ಳಾರಿ ಅವರು ಮಾತನಾಡಿ, ಪೌರ ನೌಕರರ ಬೇಡಿಕೆ ಈಡೇರಿಸಬೇಕು ಅಂತ ಪೌರ ನೌಕರರು ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಇನ್ನೆರಡು ದಿನಗಳಲ್ಲಿ ಬೇಡಿಕೆ ಈಡೇರಿಸದೇ ಇದ್ದರೆ ಪಟ್ಟಣದಲ್ಲಿರುವಂತಹ ವಿದ್ಯುತ್ ಹಾಗೂ ನೀರು ಬಂದ್ ಮಾಡೋದ್ರ ಮೂಲಕ ಪ್ರತಿಭಟನೆ ಮಾಡಲಾಗುವುದು ಅಂತ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಮಾರುತಿ ಚಲವಾದಿ, ಸಂತೋಷ್ ಜಾವನ್, ಫರೀದ್ ಸರ್ವರ್, ಎನ್ ಬಿ ಬಂಡಿ, ಪರಸಪ್ಪ ಚಲವಾದಿ, ಶಿವು ಕಿರೇಶ್ವರ್, ಶೇಖಪ್ಪ ನವಲಗುಂದ್, ಬಸವರಾಜ ಜೋಗನ್ನವರ್, ಎಂಎ ಮುಲ್ಲಾ, ಈರಪ್ಪ ಫಲೇದ್, ರವಿ ಮತ್ತು ಗಂಗವ್ವ ಹಲಗಿ, ಸಿದ್ದವ್ವ ದೊಡ್ಮನಿ, ಪ್ರೇಮವ್ವ ದೊಡ್ಮನಿ, ಲಕ್ಷ್ಮಣ ಹೊಸ್ಮನಿ ಸೇರಿದಂತೆ ಪೌರ ನೌಕರರು ಭಾಗಿಯಾಗಿದ್ದರು. ವರದಿ ಅಂದಪ್ಪ ಮಾದರ್.
ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ ಒಂದೇ, ಒಂದೇ. ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು.
ಸೇವಾ ಸಂಘಕ್ಕೆ, ಎರಡು ದಿನದ ಮುಷ್ಕರಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ? ಗೆಲ್ಲುವರೆಗೂ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ.
ಕಚೇರಿ ಚಿತ್ರದುರ್ಗ. ಇಂದು ರಾಜ್ಯಾದ್ಯಂತ ಎರಡನೇ ದಿನ ಮುಷ್ಕರ ಮುಂದುವರೆದಿದ್ದು, ಭಾಗ ಎರಡು, ಇವತ್ತಿಗೆ ಎರಡನೇ ದಿನ. ಇನ್ನುವರೆಗೂ ಯಾವುದೇ ಸರ್ಕಾರಿ ನೌಕರರಾಗಲಿ, ಸಂಘದ ಪದಾಧಿಕಾರಿಗಳನ್ನಾಗಲಿ ಕರೆದು ರಾಜ್ಯ ಸರ್ಕಾರ ಯಾವುದೇ ಮಾತುಕತೆಗೆ ಮುಂದಾಗಿಲ್ಲ. ನಿನ್ನೆ ಮಾತುಕತೆಯಲ್ಲಿ ರಾಜ್ಯ ಸರ್ಕಾರ 5 ದಿನದ ಗಡುವನ್ನು ನೀಡಿದ್ದು, 5 ದಿನಗಳಲ್ಲಿ ನೀವು ಮುಷ್ಕರ ಹಿಂತಕ್ಕೊಳ್ಳಿ, ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತ ಆಶ್ವಾಸನೆ ಕೊಟ್ಟರು. ಆದರೆ ನಮ್ಮ ಸಂಘದವರಿಗಿಲ್ಲ, ನೀವು ಈ 5 ದಿನದೊಳಗೆ ಮಾಡ್ತೀವಿ ಅಂತ ಏನಾದ್ರು ನೀವು ನಮಗೆ ಭರವಸೆಯನ್ನು ಬರೆದು ಕೊಟ್ರೆ ನಾವು ಮುಷ್ಕರನ ಹಿಂದೆ ತಕ್ಕೊತೀವಿ, ಇಲ್ಲಾಂದ್ರೆ ಮುಷ್ಕರನ ಮುಂದುವರಿಸ್ತೀವಿ ಅಂತ ಐತಿ. ಅದೇ ರೀತಿಯಿಂದ ಇವತ್ತು ಮುಂಜಾನೆ ಮತ್ತು ಜಿಲ್ಲಾಧ್ಯಕ್ಷರನ್ನ ಹಾಗೂ ರಾಜ್ಯಾಧ್ಯಕ್ಷರನ್ನ ದೂರವಾಣಿ ಮುಖಾಂತರ ಮಾತಾಡಿಸಿದಾಗ, ಯಾವುದೇ ಮುಷ್ಕರನ್ನ ನಾವು ವಿಡ್ರಾಲ್ ಮಾಡ್ಕೊಳಲ್ಲ, ಇದು ಮುಷ್ಕರನ ಹಿಂಗೆ ಕಂಟಿನ್ಯೂ ಮಾಡಿರಿ, ಯಾವುದೇ ರೀತಿ ಹಿಂದೆ ತಕ್ಕೊಳಲ್ಲ, ಎಲ್ಲಿವರೆಗೂ ಸರ್ಕಾರ ನಮ್ಮನ್ನು ಎಚ್ಚೆತ್ಕೊಂಡು ಮಾತಾಡೋದಿಲ್ಲ ಅಲ್ಲಿವರೆಗೂ ನಾವು ಮುಷ್ಕರ ಮಾಡ್ತೀವಿ. ಈಗ ಇದು ಎರಡನೇ ದಿನ. ಮುಂದಿನ ದಿನದಲ್ಲಿ ವಿದ್ಯುತ್ ಮತ್ತು ನೀರು ಸರಬರಾಜು ಜೊತೆಗೂಡಿಸಿ ವಿದ್ಯುತ್ತನ್ನು ಮತ್ತು ನೀರು ಸರಬರಾಜನ್ನು ಬಂದ್ ಮಾಡಿ ಮುಷ್ಕರವನ್ನು ಮಾಡಬೇಕು ಅಂತ ಮಾತುಕತೆಯಲ್ಲಿದೆ. ಅದು ಇವತ್ತು ನಾಳೆ ಗೊತ್ತಾಗುತ್ತೆ. ಹಿಂಗಾಗಿ ಕಂಟಿನ್ಯೂ ನಾವು ಸ್ಟ್ರೈಕ್ ಮಾಡ್ತಾ ಇದ್ವಿ. ಯಾವುದೇ ಸ್ಟ್ರೈಕನ್ನು ನಾವು ಬಿಡುಗಡೆ ಮಾಡೋದಿಲ್ಲ ಅಂತ ಈ ಮೂಲಕ ತಿಳಿಸಕ್ಕೆ ವ್ಯಕ್ತಪಡಿಸ್ತೀವಿ.